ಸಕ್ಕರೆ ನಾಡು ಮಂಡ್ಯದಲ್ಲಿ ರಂಗೇರಿದ ಲೋಕಸಭೆ ಅಖಾಡ. ಗೆಲುವಿಗಾಗಿ ಸ್ಟಾರ್ ಚಂದ್ರು ಶತಾಯಗತಾಯ ಪ್ರಯತ್ನ. ಇಂದು ಸಿಎಂ ಡಿಸಿಎಂ ರೋಡ್ ಶೋ, ಬಹಿರಂಗ ಸಮಾವೇಶ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಗೆಲುವಿಗೆ ಪ್ರಧಾನಿಗಳ ಪವರ್ ಶೋ. ಒಂದೇ ವೇದಿಕೆಯಲ್ಲಿ ಹಾಲಿ ಮಾಜಿ ಪಿಎಂಗಳ ಮತಬೇಟೆ. ಸುಧಾಕರ್ ಪರ ದೇವೇಗೌಡರು, ಮೋದಿ ಮತ ಶಿಕಾರಿ. ಬೆಂಗಳೂರು ನಗರ ಗ್ರಾಮಾಂತರ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ವಾಟರ್ ಟೆಸ್ಟಿಂಗ್. 20 ಕಡೆಯ ನೀರಿನ ಟೆಸ್ಟಿಂಗ್ನಲ್ಲಿ ಭಯಾನಕ ಅಂಶ ಬಯಲು. ಈ ಕೊಲಾಯ್ ಅಂಶ ಪತ್ತೆ, ವಿಷಕಾರಿ ಜಲಸೇವನೆ. ದಾವಣಗೆರೆ ತುಂಗಭದ್ರೆ ದಡದಲ್ಲಿ ಅಕ್ರಮ ಮರಳುಗಾರಿಕೆ. ಸಚಿವ ಮಲ್ಲಿಕಾರ್ಜುನ್ ಮೇಲೆ ಶಾಸಕ ಹರೀಶ್ ಆರೋಪ. ಬೇನಾಮಿ ಹೆಸರಲ್ಲಿ ಎಗ್ಗಿಲ್ಲದೆ ದಂಧೆ, ತನಿಖೆಗೆ ಒತ್ತಾಯ. ರಸ್ತೆ ವ್ಯವಸ್ಥೆ ಆಗ್ಲಿ, ಇಲ್ಲ ಓಟ್ ಹಾಕಲ್ಲ. ಮತ ಬಹಿಷ್ಕಾರಕ್ಕೆ ಮುಂದಾದ ಸಿಲಿಕಾನ್ ಸಿಟಿ ಮಂದಿ. ರಸ್ತೆ ಸರಿಯಾಗೋವರೆಗೂ ಮತ ಕೇಳಬೇಡಿ ಎಂದು ಬೆಂಗಳೂರಿಗರು ಗರಂ.